ನಮಸ್ಕಾರ ಗೆಳೆಯರೇ, ಇಡೀ ಭಾರತವನ್ನು 320 ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆ ಮಾಡಿದ ದೆಹಲಿ ಸುಲ್ತಾನರ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ದೆಹಲಿಯ ಸುಲ್ತಾನರು ಕ್ರಿಸ್ತ ಶಕ 1206ರಿಂದ ಕ್ರಿಸ್ತ ಶಕ 1526ರವರೆಗೆ ಭಾರತವನ್ನು ಆಳಿದ್ದಾರೆ. ಈ ದೆಹಲಿ ಸುಲ್ತಾನರಲ್ಲಿ ಪ್ರಮುಖವಾಗಿ 5 ಸಂತತಿಗಳನ್ನು ನೋಡಬಹುದಾಗಿದೆ. ಅದರಲ್ಲಿ ಮೊದಲನೆಯ ಸಂತತಿ ಗುಲಾಮಿ ಸಂತತಿ. ಇವರು ಕ್ರಿಸ್ತ ಶಕ 1206ರಿಂದ ಕ್ರಿಸ್ತ ಶಕ 1290ರವರೆಗೆ ಭಾರತವನ್ನು ಆಳಿದ್ದಾರೆ. ಈ ಸಂತತಿಯ ಸ್ಥಾಪಕ Kutubuddin aibak. ಈ ಸಂತತಿಯು ಇಲ್ಬರಿ ಟರ್ಕ್ ಜನಾಂಗಕ್ಕೆ ಸೇರಿದ್ದು, ಇವರ ಕಾಲದಲ್ಲಿ ಕುತುಬ್ ಮಿನಾರನ್ನು ದೆಹಲಿಯಲ್ಲಿ ನಿರ್ಮಿಸಲಾಯಿತು. ಕುತುಬ್ ಮಿನಾರ್ 225 ಅಡಿ ಎತ್ತರವಿದ್ದು, ಇದು 5 ಅಂತಸ್ತಿನ ಎತ್ತರವಾದ ಕಟ್ಟಡವಾಗಿದೆ. ಇದು ಭಾರತದ ಎತ್ತರದ ಗೋಪುರವಾಗಿದ್ದು, ಇದನ್ನು Kutubuddin aibak ನಿರ್ಮಿಸಲು ಪ್ರಾರಂಭಿಸಿ ilta mash ಪೂರ್ಣಗೊಳಿಸಿದನು. ಇಲ್ತಮಷನು ರಾಜ್ಯವನ್ನು ಅನೇಕ ಇಕ್ತಾಗಳಾಗಿ ವಿಂಗಡಿಸಿದನು. ಆಡಳಿತದಲ್ಲಿ ಸಲಹೆ ಸೂಚನೆ ನೀಡಲು 40 ಸರದಾರರ ಕೂಟವನ್ನು ನೇಮಕ ಮಾಡಿದನು. Razia sultan ಈಕೆಯು ಇಲ್ತಮಷನ ಪುತ್ರಿಯಾಗಿದ್ದಳು. ದೆಹಲಿಯ ಸಿಂಹಾಸನವನ್ನೇರಿದ ಮೊದಲ ಮಹಿಳೆ ಎಂದರೆ ಅದು ರಜಿಯಾ ಸುಲ್ತಾನಳೇ. Kutubuddin aibak, ilta mash, ರಜಿಯಾ ಸುಲ್ತಾನರಂತ ಅನೇಕ ರಾಜರುಗಳು ಈ ಗುಲಾಮಿ ಸಂತತಿಯಲ್ಲಿ ಬರುತ್ತಾರೆ. ನಂತರ ದೆಹಲಿಯ ಸುಲ್ತಾನರಲ್ಲಿ ಮತ್ತೊಂದು ಪ್ರಮುಖ ಸಂತತಿ ಎಂದರೆ ಅದು ಖಿಲ್ಜಿ ಸಂತತಿ. ಈ ಖಿಲ್ಜಿ ಸಂತತಿಯು ಕ್ರಿಸ್ತಶಕ 1290ರಿಂದ ಕ್ರಿಸ್ತಶಕ 1320ರವರೆಗೆ ಆಡಳಿತವನ್ನು ನಡೆಸಿದೆ. ಈ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ. ಜಲಾಲುದ್ದೀನ್ ಖಿಲ್ಜಿಯು ಈ ಸಂತತಿಯ ಪ್ರಮುಖ ದೊರೆ ಎಂದರೆ ಆತನೇ ಆಗಿದ್ದಾನೆ. ಭಾರತದ ಗಿಳಿ ಎಂದು ಖ್ಯಾತರಾದ ಅಮೀರ್ ಖುಸ್ರೋ ಜಲಾಲುದ್ದೀನ್ ಆಸ್ಥಾನದಲ್ಲಿ ಆಶ್ರಯ ಹೊಂದಿದ್ದರು. ಜಲಾಲುದ್ದೀನ್ ಖಿಲ್ಜಿಯ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿಯನ್ನು ಜಾರಿಗೆ ತಂದವನು ಜಲಾಲುದ್ದೀನ್ ಖಿಲ್ಜಿ. ಮಾರುಕಟ್ಟೆ ನಿಯಂತ್ರಣಕ್ಕೆ ಸಹನಾ ಇ ಮಂಡಿ ಎಂಬ ಉನ್ನತಾಧಿಕಾರಿಯನ್ನು ನೇಮಕ ಮಾಡಿದನು. ನಂತರ ದೆಹಲಿ ಸುಲ್ತಾನರಲ್ಲಿ ಮತ್ತೊಂದು ಪ್ರಮುಖ ಸಂತತಿ ಎಂದರೆ ಅದು ತುಘಲಕ್ ಸಂತತಿ. ಈ ಸಂತತಿಯು ಕ್ರಿಸ್ತಶಕ 1320ರಿಂದ ಕ್ರಿಸ್ತಶಕ 1399ರವರೆಗೆ ಆಳ್ವಿಕೆಯನ್ನು ನಡೆಸಿದೆ. ಗಿಯಾಸುದ್ದೀನ್ ತುಘಲಕನು ತುಘಲಕ್ ಸಂತತಿಯ ಸ್ಥಾಪಕನಾಗಿದ್ದಾನೆ. ಗಿಯಾಸುದ್ದೀನನು ತುಘಲಕಾಬಾದ್ ಕೋಟೆಯನ್ನು ನಿರ್ಮಿಸಿದನು. ಕೃಷಿ ನೀರಾವರಿ ಕಾಲುವೆಗಳನ್ನು ನಿರ್ಮಿಸಿದನು. ಇದಷ್ಟೇ ಅಲ್ಲದೆ ಅನೇಕ ರೀತಿ ಯೋಜನೆಗಳನ್ನು ಜಾರಿಗೆ ತಂದನು. ನಂತರ ಈ ತುಘಲಕ್ ಸಂತತಿಯಲ್ಲಿ ಮತ್ತೊಬ್ಬ ಪ್ರಮುಖ ಅರಸನೆಂದರೆ ಅದು ಮಹಮ್ಮದ್ ಬಿನ್ ತುಘಲಕ್. ಈತನು ದೆಹಲಿಯಿಂದ ದೇವಗಿರಿಗೆ ತನ್ನ ರಾಜಧಾನಿಯನ್ನು ವರ್ಗಾಯಿಸಿದವನು ಈತನೇ ಆಗಿದ್ದಾನೆ. ಈ ತುಘಲಕ್ ಸಂತತಿಯವರು ದಿನಾರ್ ಎಂಬ ಬಂಗಾರದ ನಾಣ್ಯ ಮತ್ತು ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದರು. ನಂತರ ತಾಮ್ರ ಮತ್ತು ಹಿತ್ತಾಳೆಯ ನಾಣ್ಯಗಳನ್ನು ಸಾಂಕೇತಿಕ ನಾಣ್ಯಗಳಾಗಿ ಚಲಾವಣೆಗೆ ತಂದರು.
ಈ ಮೊಹಮ್ಮದ್ ಬಿನ್ ತುಘಲಕನು ಹೊಯ್ಸಳರ ರಾಜಧಾನಿಯಾದ ದ್ವಾರ ಸಮುದ್ರವನ್ನು ಧ್ವಂಸಗೊಳಿಸಿದನು. ಭಾರತದಲ್ಲಿ ವಿಶಾಲ ಸಾಮ್ರಾಜ್ಯ ಸ್ಥಾಪಿಸಿದ ದೆಹಲಿ ಸುಲ್ತಾನರಲ್ಲಿ ಮೊಹಮ್ಮದ್ ಬಿನ್ ತುಘಲಕನು ಮೊದಲಿಗನಾಗಿದ್ದಾನೆ. ಇದಾದ ನಂತರ ದೆಹಲಿ ಸುಲ್ತಾನರಲ್ಲಿ ಮತ್ತೊಂದು ಪ್ರಮುಖ ಸಂತತಿ ಎಂದರೆ ಅದು ಸೈಯದ್ ಸಂತತಿ. ಈ ಸಂತತಿಯು ಕ್ರಿಸ್ತ ಶಕ 1414ರಿಂದ ಕ್ರಿಸ್ತ ಶಕ 1451ರವರೆಗೆ ಆಳ್ವಿಕೆಯನ್ನು ನಡೆಸಿದೆ. ಖಿಜ್ರಿ ಖಾನ್ ಸೈಯದ್ ಈತನು ಸೈಯದ್ ಸಂತತಿಯ ಸ್ಥಾಪಕನಾಗಿದ್ದಾನೆ. ಈ ಸಂತತಿಯ ಕೊನೆಯ ದೊರೆ ಅಂದರೆ ಅದು ಅಲ್ಲಾವುದ್ದೀನ್ ಆಲಂ ಶಾ. ಈತನು ಈ ಸಂತತಿಯ ಕೊನೆಯ ದೊರೆಯಾಗಿದ್ದಾನೆ. ನಂತರ ದೆಹಲಿ ಸುಲ್ತಾನರಲ್ಲಿ ಬರುವ ಕೊನೆಯ ಸಂತತಿ ಎಂದರೆ ಅದು ಲೋಧಿ ಸಂತತಿ. ಇವರು ಕ್ರಿಸ್ತ ಶಕ 1451ರಿಂದ ಕ್ರಿಸ್ತ ಶಕ 1526ರವರೆಗೆ ಆಳ್ವಿಕೆಯನ್ನು ನಡೆಸಿದ್ದಾರೆ. ಬಲ್ಲೂರ್ ಖಾನ್ ಲೋಧಿ ಸಂತತಿಯ ಸ್ಥಾಪಕನಾಗಿದ್ದಾನೆ. ಸಿಕಂದರ್ ಲೋಧಿ ಈತನು ಆಗ್ರಾ ನಗರವನ್ನು ನಿರ್ಮಿಸಿದನು. ಲೋಧಿ ಸಂತತಿಯ ಕೊನೆಯ ದೊರೆ ಎಂದರೆ ಅದು Ibrahim lodi. ಬಾಬರ್ ಭಾರತದ ಮೇಲೆ ದಾಳಿ ಮಾಡಿ ಕ್ರಿಸ್ತ ಶಕ 1526ರಲ್ಲಿ ನಡೆದ ಮೊದಲ ಪಾನಿಪತ್ ಕದನದಲ್ಲಿ ಲೋಧಿ ಸಂತತಿಯ ಕೊನೆಯ ದೊರೆಯಾದ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಮೊಘಲರ ಆಳ್ವಿಕೆಯನ್ನು 1526ರಲ್ಲಿ ಪ್ರಾರಂಭಿಸಿದನು. ಇದಿಷ್ಟು ದೆಹಲಿ ಸುಲ್ತಾನರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿದೆ.